ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ರೀಡಿಂಗ್ ಬಂದು ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಪರ್ಸನ್, ನಿಮ್ಮ ಹಸ್ಬೆಂಡ್ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಅವರ ಸದ್ಯದ ಪರಿಸ್ಥಿತಿ ಏನಿದೆ ಅಂತ ನೋಡೋಣ. ಇದು ಒಂದು candle wax reading ಆಗಿರುತ್ತೆ. ದಯವಿಟ್ಟು ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ನ ಫೋಟೋ ಇದ್ದರೆ ಫೋಟೋನು ಕೂಡ ನೋಡ್ಬೋದು. ಅವರನ್ನು ನೆನ್ಪು ಮಾಡಿಕೊಂಡು ಅವರ ಸದ್ಯದ ಪರಿಸ್ಥಿತಿ ಏನಿದೆ ಅಂತ ನೋಡೋಣ. ನಿಮ್ಮ ಪರ್ಸನ್ ಸದ್ಯಕ್ಕೆ ಎರಡೆರಡು ದರಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಎರಡು ಕಡೆ ಬ್ಯಾಲೆನ್ಸಿಂಗ್ ಆಗಿ ಇದೆ ಅಂತ ಇದೆ. ತುಂಬ ನೋವಲ್ಲೂ ಕೂಡ ಇರ್ ಇದ್ದಾರೆ ನಿಮ್ಮ ಪರ್ಸನ್. ತುಂಬ ಕನ್ಫ್ಯೂಷನ್ಸ್, ಬ್ಯಾಲೆನ್ಸಿಂಗ್ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಪರ್ಸನ್ ಇರ್ಬೋದು. ಮತ್ತು ಕೆಲವರಿಗೆ ಇಲ್ಲಿ ಗಿಫ್ಟ್ ಮುಖಾಂತರ ಏನೋ ತಂದು ಕೊಡಬೇಕು ಅಂತಲೂ ಕೂಡ ಇಲ್ಲಿ ಯೋಚನೆನ ಮಾಡ್ತಾ ಇದ್ದಾರೆ. ಮತ್ತು ಟ್ರಾವೆಲಿಂಗ್ ಕೂಡ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮನ್ನು ಕರ್ಕೊಂಡು ಎಲ್ಲೋ ಹೋಗ್ಬೋದು. ಯಾವುದೋ ಒಂದು ಫಂಕ್ಷನ್ ಇರ್ಬೋದು, ಪಾರ್ಟಿ ಇರ್ಬೋದು, ಪಾರ್ಟಿ, ಫಂಕ್ಷನ್, ಟೆಂಪಲ್ ಈ ಥರ ಜಾಗಗಳಲ್ಲಿ ಇರ್ಬೋದು ನಿಮ್ಮ ಪರ್ಸನ್. ಕೆಲವರಿಗೆ ಇಲ್ಲಿ ನಿಮ್ಮ ಮೇಲೆ ತುಂಬ ಕೋಪ ಇರ್ಬೋದು.
ಯೋಚನೆ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ಸಮಸ್ಯೆಗಳು ಆಗ್ತಾ ಇರುವಂಥದ್ದು. ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿನೂ ಕೂಡ ಇದೆ. ಯಾಕೆ ಇಷ್ಟೊಂದು ಸಮಸ್ಯೆಗಳಾಗ್ತಾ ಇದೆ, ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋ ಒಂದು ನೋವಲ್ಲಿ ಕೂಡ ಕೆಲವರು ಇಲ್ಲಿ ಇದ್ದಾರೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಯಾರಿಗೋ ಇಲ್ಲಿ ಟೆಡ್ಡಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೆಗ್ನೆಂಟ್ ಕೂಡ ಆಗುವಂಥದ್ದು ಇದೆ. ಪ್ರೆಗ್ನೆಂಟ್ ವಿಚಾರ ಏನೋ ಮಾತುಕತೆಗಳು ನಡೀಬೋದು. ಮತ್ತು ಥರ್ಡ್ ಪಾರ್ಟಿ ಬಗ್ಗೆ ಮಾತುಗಳು ಅವರ ಮನಸ್ಸಿಗೆ ಏನೋ ನೋವು ಮಾಡಿರ್ಬೋದು. ಥರ್ಡ್ ಪಾರ್ಟಿಯಿಂದ ಕೆಲವ್ರಿಗೆ ನಿಮ್ಮ ಪರ್ಸನ್ ನಿಮ್ಮ ಪರ್ಸನ್ಗೆ ಇಲ್ಲಿ ಥರ್ಡ್ ಪಾರ್ಟಿ ಕಡೆಯಿಂದ ಏನೋ ನೋವಾಗಿರ್ಬೋದು, ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿರ್ಬೋದು. ಮತ್ತು ಫೈನಾನ್ಷಿಯಲಿನೂ ಕೂಡ ತುಂಬ ಸಫರಲ್ಲಿ ಇದ್ದಾರೆ. ತುಂಬ ಯೋಚನೆಗಳನ್ನು ಮಾಡ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ ಈ ಯಾವ ರೀತಿಯಲ್ಲಿ ಈ ಬದಲಾವಣೆಗಳು ಆಗತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ಸಲ್ಲಿ ಇದ್ದಾರೆ. ಆ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ಗಳೆಲ್ಲವೂ ಸರಿ ಹೋದ್ಮೇಲೆ ಬರುವಂಥ ಚಾನ್ಸಸ್ ಇದೆ. ಕೆಲವ್ರಿಗೆ ಇಲ್ಲಿ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಲಿ ಕೂಡ ಇದ್ದಾರೆ. ಅವ್ರಿಗೆ ತುಂಬ ಕೋಪ ಬರುವಂಥದ್ದು, ತುಂಬ ಸಮಸ್ಯೆಗಳು, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗುವಂಥದ್ದು ಇದೆ. ಇಲ್ಲಿ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಮತ್ತು ಹೆವಿ ಟೆನ್ಷನನ್ನು ತಗೊಂಡಿರುವಂಥದ್ದು. ಕೆಲವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಬಟ್ ಯೋಚನೆ ಮಾಡಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಬೇಕು ಅಂತ ಇದ್ದಾರೆ. ಕೆಲವ್ರಿಗೆ ಇಲ್ಲಿ ಪ್ರೆಗ್ನೆಂಟ್ ಇರೋರ ಬಗ್ಗೆ ನಿಮ್ಮ ಪರ್ಸನ್ ಆಗಿರ್ಬೋದು ಯೋಚನೆ ಮಾಡ್ತಾ ಇದ್ದಾರೆ. ಪ್ರೆಗ್ನೆಂಟ್ ಇದ್ದಾರೆ ಅವರು, ಇನ್ನು ಮುಂದೆ ಏನಾದರೂ ನನ್ನ ಜೀವನನ ಸರಿ ಮಾಡ್ಕೊಳ್ಬೇಕು ಅನ್ನೋ ಒಂದು ದೊಡ್ಡ ನಿರ್ಧಾರನ ತಗೊಳ್ಳೋದ್ರಲ್ಲಿ ಇದ್ದಾರೆ. ಮತ್ತು ಇಲ್ಲಿ ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಕೆಲವ್ರಿಗೆ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದು ಹಾರ್ಟ್ ಶೇಪ್ ಏನಿದೆ, ಆ ಹಾರ್ಟ್ ಶೇಪಲ್ಲಿ ಇರುವಂಥ ಒಂದು ಪಿಲ್ಲೋ ಆಗಿರ್ಬೋದು, ಒಂದು ಗ್ರೀಟಿಂಗ್ಸ್ ಇರ್ಬೋದು, ಇಲ್ಲ ಗಿಫ್ಟ್ ಇರ್ಬೋದು, ಸಿಗ್ಬೋದು ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ ತುಂಬ ಸ್ಟ್ರಾಂಗ್ ಆಗಿ ಇದ್ದಾರೆ, ನಿಮ್ಮನ್ನು ಬಿಡೋದಕ್ಕೆ ರೆಡಿ ಇಲ್ಲ. ಬಟ್ ಅವರ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ದೂರ ಇಟ್ಟಿರ್ಬೋದು. ಬಟ್ ಸ್ಟ್ರಾಂಗ್ಲಿ ನಿಮ್ಮನ್ನು ಅವ್ರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ.
ತುಂಬ ನಿಮಗೆ ತುಂಬ ನೋವಾಗಿದೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಯಾಕೆ ಅಂದರೆ ತುಂಬ ಜನಕ್ಕೆ ನಿಮ್ಮ ಬಗ್ಗೆ ಗೊತ್ತಿತ್ತು, ಬಟ್ ಅದನ್ನು ತುಂಬ ಗಾಸಿಪ್ ಆಗಿದೆ. ನನಗೆ ಹೇಗೆ ಹೊರಗಡೆ ಬರಲಿ, ಅವರು ಬಿಟ್ಟು ಹೋಗಿದ್ದಾರೆ ಅನ್ನೋ ಒಂದು ಫೀಲಿಂಗಲ್ಲೂ ಕೂಡ ನೀವು ಇರ್ಬೋದು. ಕೆಲವರು ತುಂಬ ನೋವಾಗ್ತಾ ಇರುವಂಥದ್ದು, ಇವಾಗ್ಲೂ ಕೂಡ ತುಂಬ ಫೀಲ್ ಮಾಡಿ ಹೇಳ್ತಾ ಇದ್ದೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರಿಗೆ ಇಲ್ಲಿ ಪಾರ್ಟಿಗೆ ಎಲ್ಲೋ ಕರ್ಕೊಂಡು ಹೋಗ್ತಾರೆ, ಮತ್ತು ನಿಮ್ಮ ಪ್ರೀತಿನ ಅವ್ರಿಗೆ, ನಿಮ್ಮ ಪ್ರೀತಿ ಅವ್ರಿಗೆ ತುಂಬ ಮಗು ಥರ ಫೀಲ್ ಮಾಡ್ತಾ ಇದೆ. ನಿಮ್ಮ ಪ್ರೀತಿ ಅವ್ರಿಗೆ ಒಂದು ಮಗು ರೀತಿಯಲ್ಲಿ ಫೀಲ್ ಕೊಟ್ಟಿತ್ತು. ಅಂದರೆ ನೀವು ಒಂದು ತಾಯಿ ಮಗು ಸಂಬಂಧ ಹೇಗಿರುತ್ತೆ ಆ ಥರ ನೀವು ಅವ್ರನ್ನ ನೋಡ್ಕೊಂಡಿದ್ರಿ, ಅವ್ರ ತಾಯಿ ನೆನಪನ್ನು ನೀವು ಬರ್ಸಿದ್ರಿ ಅನ್ನೋ ಫೀಲ್ ಮಾಡ್ತಾ ಇರುವಂಥದ್ದು. ಮತ್ತು ಟೈಮ್ಗೋಸ್ಕರ ಕಾಯ್ತಿದ್ದಾರೆ. ಇನ್ನು ಕೆಲವರು ಒಂದು ಸ್ಟಕ್ ಎನರ್ಜಿಲಿ ಇದ್ದಾರೆ, ಅದರಿಂದ ಹೊರಗಡೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಆ ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬರಬೇಕು ಅಂದರೆ ಒಂದು ಸ್ವಲ್ಪ ದಿನಗಳ ಟೈಮನ್ನು ತಗೊಳ್ಬೇಕಾಗತ್ತೆ. ನಾನು ತುಂಬ ಸಮಸ್ಯೆಗಳು ಆಗ್ತಾ ಇದೆ ಅಂತ ಅವ್ರ ಕಡೆಯಿಂದ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಕೆಲವ್ರಿಗೆ ತುಂಬ ಹೆವಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ, ಅದನ್ನು ಪ್ಲೀಸ್ ರಿಮೂವ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಇನ್ನು ಕೆಲವ್ರಿಗೆ ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ಪಾಪು ಬೇಬಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಯಾವಾಗ ಗುಡ್ ನ್ಯೂಸನ್ನು ಕೇಳ್ತೀನಿ ಅನ್ನೋ ಒಂದು ಮೈಂಡಲ್ಲಿ, ಮೈಂಡ್ ಥಾಟ್ಸಲ್ಲಿ ನಿಮ್ಮ ನಿಮ್ಮ ಹಸ್ಬೆಂಡ್ ಇರ್ಬೋದು. Thank you. ಕೆಲವ್ರಿಗೆ ಇಲ್ಲಿ ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ಅಂದರೆ ಅವ್ರ ಮೈಂಡಲ್ಲಿ ಇರೋದು ನೀವು ಬೇಕು ಅವರು ಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ, ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ಇಲ್ಲ ಅಂತ ಅಂದರೆ ಎಲ್ಲವನ್ನು ಬಿಟ್ಟು ಹೋಗ್ತೀನಿ ನಾನು ಅನ್ನೋ ಒಂದು ಮೈಂಡಲ್ಲಿ ಇದ್ದಾರೆ. ಅವರು ಅಷ್ಟು ಸುಲಭವಾಗಿ ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಇಷ್ಟ ಆಗ್ತಾನೆ ಇಲ್ಲ. ತುಂಬ ಟ್ರಾವೆಲಿಂಗ್ಸ್ ಇದೆ, ತುಂಬ ಗಿಫ್ಟ್ಸ್ ಇದೆ, ತುಂಬ ಪ್ರೀತಿ ಮಾಡೋ ವ್ಯಕ್ತಿಗಳು ನಿಮ್ಮ ಪರ್ಸನ್ ಆಗಿರ್ತಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಅವರ ಸಮಸ್ಯೆಗಳು ಇರೋ ಕಾರಣ ನಿಮ್ಮನ್ನು ದೂರ ಇಟ್ಟಿರ್ಬೋದು. ಅವ್ರಿಗೆ ಫೈನಾನ್ಷಿಯಲಿನೂ ಕೂಡ ಸಮಸ್ಯೆ ಇದೆ, ಆರೋಗ್ಯದಲ್ಲೂ ಕೂಡ ಸಮಸ್ಯೆ ಇಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರುವಂಥದ್ದು. Thank you. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.